ಆಲ್ಫಾ ಮತ್ತು ಒಮೆಗಾ. ಪ್ರಕಟಣೆ ಒಂದನೇ ಅಧ್ಯಾಯ ನಾಲ್ಕರಿಂದ ಎಂಟನೇ ವಾಕ್ಯ. ಆಸ್ಯ ಸೀಮೆಯಲ್ಲಿರುವ ಏಳು ಸಭೆಗಳಿಗೆ ಯೋಹಾನನು ಬರೆಯುವುದೇನೆಂದರೆ, ವರ್ತಮಾನ ಭೂತ ಭವಿಷ್ಯತ್ ಕಾಲಗಳಲ್ಲಿರುವ ಆತನಿಂದ ಮತ್ತು ಆತನ ಸಿಂಹಾಸನದ ಮುಂದಿರುವ ಏಳು ಆತ್ಮಗಳಿಂದ ಮತ್ತು ನಂಬತಕ್ಕ ಸಾಕ್ಷಿಯು ಸತ್ತವರೊಳಗಿಂದ ಮೊದಲು ಎದ್ದು ಬಂದವನು ಭೂರಾಜರ ಒಡೆಯನೂ ಆಗಿರುವ ಯೇಸುಕ್ರಿಸ್ತನಿಂದ ನಿಮಗೆ ಕೃಪೆಯೂ ಶಾಂತಿಯೂ ಆಗಲಿ. ನಮ್ಮನ್ನು ಪ್ರೀತಿಸುವವನು, ತನ್ನ ರಕ್ತದ ಮೂಲಕ ನಮ್ಮನ್ನು ಪಾಪಗಳಿಂದ ಬಿಡಿಸಿದವನು, ನಮ್ಮನ್ನು ರಾಜ್ಯವನ್ನಾಗಿಯೂ ತನ್ನ ತಂದೆಯಾದ ದೇವರಿಗೆ ಯಾಜಕರನ್ನಾಗಿಯೂ ಮಾಡಿದವನು ಆಗಿರುವ ಆತನಿಗೆ ಯುಗಯುಗಾಂತರಗಳಲ್ಲಿಯೂ ಘನ ಮಹತ್ವಗಳಿರಲಿ. ಆಮೇನ್. ಇಗೋ, ಮೇಘಗಳೊಂದಿಗೆ ಬರುತ್ತಾನೆ. ಎಲ್ಲರ ಕಣ್ಣುಗಳು ಆತನನ್ನು ಕಾಣುವವು, ಆತನನ್ನು ಇರಿದವರು ಸಹ ಕಾಣುವರು. ಭೂಮಿಯಲ್ಲಿರುವ ಎಲ್ಲಾ ಕುಲದವರು ಆತನನ್ನು ನೋಡಿ ಎದೆ ಬಡುಕೊಳ್ಳುವರು. ಹೌದು, ಹಾಗೆಯೇ ಆಗುವುದು. ಆಮೇನ್. ನಾನು ಆದಿಯೂ ಅಂತವೂ ವರ್ತಮಾನ ಭೂತ ಭವಿಷ್ಯತ್ ಕಾಲ ಕಾಲಗಳಲ್ಲಿರುವವನು ಸರ್ವಶಕ್ತನೂ ಆಗಿದ್ದೇನೆ ಎಂದು ದೇವರಾದ ಕರ್ತನು ಹೇಳುತ್ತಾನೆ. ಪ್ರಕಟಣೆ ಒಂದು ಎಂಟರ ಪುಸ್ತಕವು ಹೀಗೆ ಹೇಳುತ್ತದೆ, ನಾನು ಆದಿಯೂ ಅಂತ್ಯವೂ ವರ್ತಮಾನ ಭೂತ ಭವಿಷ್ಯತ್ ಕಾಲಗಳಲ್ಲಿರುವವನು ಸರ್ವಶಕ್ತನೂ ಆಗಿದ್ದೇನೆ ಎಂದು ದೇವರಾದ ಕರ್ತನು ಹೇಳುತ್ತಾನೆ. ಈ ವಾಕ್ಯವು ಯೇಸುವಿನ ಕಾಲಾತೀತ ಅಸ್ತಿತ್ವ ಮತ್ತು ಶಕ್ತಿಯ ಬಗ್ಗೆ ಮಾತಾಡುತ್ತದೆ. ಆತನು ಆರಂಭ ಮತ್ತು ಅಂತ್ಯ, ಯಾವಾಗಲೂ ಇರುವವನು ಮತ್ತು ಎಲ್ಲದರ ಮೇಲೆ ನಿಯಂತ್ರಣದಲ್ಲಿದ್ದಾನೆ ಎಂದು ಹೇಳುತ್ತದೆ. ಪ್ರಕಟಣೆ ಒಂದು ಎಂಟರ ಪ್ರಮುಖ ಅಂಶಗಳು ಆಲ್ಫಾ ಮತ್ತು ಒಮೆಗಾ. ಇವು ಗ್ರೀಕ್ ವರ್ಣಮಾಲೆಯ ಮೊದಲ ಮತ್ತು ಕೊನೆಯ ಅಕ್ಷರಗಳಾಗಿವೆ. ಇದರ ಆರಂಭ ಇದು ಆರಂಭ ಮತ್ತು ಅಂತ್ಯವನ್ನು ಸಂಕೇತಿಸುತ್ತದೆ. ವರ್ತಮಾನ, ಭೂತ, ಭವಿಷ್ಯತ್ ಕಾಲಗಳಲ್ಲಿ ಇರುವಂತವನು. ಈ ವಾಕ್ಯ ವರ್ತಮಾನ, ಭೂತ ಮತ್ತು ಭವಿಷ್ಯದಲ್ಲಿ ಅಸ್ತಿತ್ವದಲ್ಲಿರುವ ಯೇಸುವಿನ ನಿರಂತರ ಮತ್ತು ಬದಲಾಗದ ಸ್ವಭಾವವನ್ನು ಒತ್ತಿ ಹೇಳುತ್ತದೆ. ಸರ್ವಶಕ್ತ ಈ ಶೀರ್ಷಿಕೆ ದೇವರ ಸರ್ವೋಚ್ಚ ಶಕ್ತಿ ಮತ್ತು ಅಧಿಕಾರವನ್ನು ಎತ್ತಿ ತೋರಿಸುತ್ತದೆ. ಆಳವಾಗಿ ಧ್ಯಾನಿಸೋಣ. ನಾನು ಆಲ್ಫಾ ಮತ್ತು ಒಮೆಗಾ. ಈ ವಾಕ್ಯ ದೇವರ ನಿರಂತರ ಸ್ವಭಾವ ಮತ್ತು ಸಂಪೂರ್ಣತೆಯನ್ನು ಸೂಚಿಸುತ್ತದೆ. ಆಲ್ಫಾ ಮತ್ತು ಒಮೆಗಾ ಗ್ರೀಕ್ ವರ್ಣಮಾಲೆಯ ಮೊದಲ ಮತ್ತು ಕೊನೆಯ ಅಕ್ಷರಗಳಾಗಿವೆ. ದೇವರು ಎಲ್ಲದರ ಆರಂಭ ಮತ್ತು ಅಂತ್ಯ ಎಂದು ಸಂಕೇತಿಸುತ್ತದೆ. ಈ ಪರಿಕಲ್ಪನೆಯು ಯೆಶಾಯ ನಲವತ್ನಾಲ್ಕು ಆರರಲ್ಲಿ ಪ್ರತಿಧ್ವನಿಸಲ್ಪಟ್ಟಿದೆ. ಅಲ್ಲಿ ದೇವರು ತನ್ನನ್ನು ತಾನು ಮೊದಲನೆಯವನು ಮತ್ತು ಕೊನೆಯವನೆಂದು ಘೋಷಿಸಿಕೊಳ್ಳುತ್ತಾನೆ. ಇದು ಸಮಯ ಮತ್ತು ಇತಿಹಾಸದ ಮೇಲೆ ದೇವರ ಸಾರ್ವಭೌಮತ್ವವನ್ನು ಒತ್ತಿ ಹೇಳುತ್ತದೆ. ಆತನ ಸರ್ವವ್ಯಾಪ್ತಿತ್ವ ಮತ್ತು ಸರ್ವಶಕ್ತಿಯನ್ನು ದೃಢೀಕರಿಸುತ್ತದೆ. ಪ್ರಕಟಣೆಯಲ್ಲಿ ಸೃಷ್ಟಿಯಿಂದ ಕೊನೆಯ ಕಾಲದವರೆಗೆ ದೇವರ ಯೋಜನೆಯ ನೆರವೇರಿಕೆಯನ್ನು ಇದು ಒತ್ತಿ ಹೇಳುತ್ತದೆ. ದೇವರಾದ ಕರ್ತನು ಹೇಳುತ್ತಾನೆ. ದೇವರಾದ ಕರ್ತನು ಎಂಬ ಬಿರುದು ದೈವಿಕ ಅಧಿಕಾರ ಮತ್ತು ಶಕ್ತಿಯ ಘೋಷಣೆಯಾಗಿದೆ. ಇದು ಹಳೆಯ ಒಡಂಬಡಿಕೆಯ ಯೆಹೋವ ಎಲೋಹಿಮ್ ಬಳಕೆಗೆ ಸಂಪರ್ಕಗೊಳ್ಳುತ್ತದೆ. ಇದು ದೇವಜನರೊಂದಿಗಿನ ಒಡಂಬಡಿಕೆಯ ಸಂಬಂಧವನ್ನು ಎತ್ತಿ ತೋರಿಸುತ್ತದೆ. ಈ ನುಡಿ ದೇವರ ಸರ್ವೋಚ್ಚ ಅಧಿಕಾರ ಮತ್ತು ಪ್ರವಾದಿಯ ಘಟನೆಗಳ ಅನಾವರಣದಲ್ಲಿ ಆತನ ಸಕ್ರಿಯ ಪಾತ್ರವನ್ನು ಓದುಗರಿಗೆ ಖಚಿತಪಡಿಸುತ್ತದೆ. ಇದು ದೇವರ ನಂಬಿಗಸ್ತಿಕೆ ಮತ್ತು ಜಗತ್ತಿನ ಮೇಲೆ ಆತನ ಅಂತಿಮ ನಿಯಂತ್ರಣದ ಜ್ಞಾಪನೆಯಾಗಿಯೂ ಕಾರ್ಯನಿರ್ವಹಿಸುತ್ತದೆ. ಇದ್ದಾತನು, ಇರುವಾತನು, ಮುಂದೆ ಬರುವಾತನು. ದೇವರ ಈ ವಿವರಣೆಯು ಆತನ ಶಾಶ್ವತ ಅಸ್ತಿತ್ವ ಮತ್ತು ಬದಲಾಗದ ಸ್ವಭಾವವನ್ನು ಒತ್ತಿ ಹೇಳುತ್ತದೆ. ಇದು ದೇವರನ್ನು ನಾನು ವಿಮೋಚನಕಾಂಡ ಮೂರು ಹದಿನಾಲ್ಕು ಎಂದು ಇಬ್ರಿಯ ತಿಳುವಳಿಕೆಯನ್ನು ಪ್ರತಿಬಿಂಬಿಸುತ್ತದೆ. ಆತನು ಸಮಯದ ನಿರ್ಬಂಧ ನಿರ್ಬಂಧಗಳನ್ನು ಮೀರಿ ಅಸ್ತಿತ್ವದಲ್ಲಿದ್ದಾನೆ. ಈ ವಾಕ್ಯ ದೇವರ ನಿರಂತರ ಪ್ರಸನ್ನತೆ ಮತ್ತು ವರ್ತಮಾನ, ಭೂತ, ಭವಿಷ್ಯತ್ ಕಾಲಗಳಲ್ಲಿ ಆತನ ಒಳಗೊಳ್ಳುವಿಕೆಯ ಬಗ್ಗೆ ವಿಶ್ವಾಸಿಗಳಿಗೆ ಭರವಸೆ ನೀಡುತ್ತದೆ. ಇದು ಕ್ರಿಸ್ತನ ಬರುವಿಕೆಯ ಅಂತಿಮ ಕಾಲದ ಭರವಸೆಯನ್ನು ಸಹ ಸೂಚಿಸುತ್ತದೆ, ಯಾಕೆಂದರೆ ದೇವರು ತನ್ನ ಉದ್ದೇಶಗಳನ್ನು ಪೂರ್ಣಗೊಳಿಸುತ್ತಾನೆ. ಸರ್ವಶಕ್ತ, ಗ್ರೀಕ್ ಪ್ಯಾಂಟಿಕೋಕ್ರೇಟರ್ ಎಂಬ ಪದವು ದೇವರ ಸರ್ವವ್ಯಾಪ್ತಿಯ ಶಕ್ತಿ ಮತ್ತು ಅಧಿಕಾರವನ್ನು ಸೂಚಿಸುತ್ತದೆ. ಇದು ತನ್ನ ಇಚ್ಛೆ ಮತ್ತು ತೀರ್ಪನ್ನು ಕಾರ್ಯಗತಗೊಳಿಸುವ ದೇವರ ಸಾಮರ್ಥ್ಯವನ್ನು ವಿವರಿಸಲು ಪ್ರಕಟಣೆಯ ಉದ್ದಕ್ಕೂ ಬಳಸಲಾದ ಶೀರ್ಷಿಕೆಯಾಗಿದೆ. ದೇವರ ಈ ಗುಣಲಕ್ಷಣವು ಕಿರುಕುಳವನ್ನು ಎದುರಿಸುತ್ತಿರುವ ವಿಶ್ವಾಸಿಗಳಿಗೆ ಸಾಂತ್ವನ ಮತ್ತು ನಿರೀಕ್ಷೆಯನ್ನು ಒದಗಿಸುತ್ತದೆ, ಯಾಕೆಂದರೆ ಅದು ದೇವರ ನಿಯಂತ್ರಣದಲ್ಲಿದ್ದಾನೆ, ದೇವರು ನಿಯಂತ್ರಣದಲ್ಲಿದ್ದಾನೆ ಮತ್ತು ಅಂತಿಮವಾಗಿ ಕೆಟ್ಟದ್ದನ್ನು ಜಯಿಸುತ್ತಾನೆ ಎಂದು ದೃಢೀಕರಿಸುತ್ತದೆ. ಸರ್ವಶಕ್ತ ಎಂಬ ಪದದ ಬಳಕೆಯು ಹಳೆಯ ಒಡಂಬಡಿಕೆಗೆ ಸಹ ಸಂಪರ್ಕಗೊಳ್ಳುತ್ತದೆ. ಅಲ್ಲಿ ದೇವರನ್ನು ಹೆಚ್ಚಾಗಿ ಎಲ್ಶಡಾಯ್ ಎಂದು ಕರೆಯಲಾಗುತ್ತದೆ. ಇದು ಆತನ ಶಕ್ತಿ ಮತ್ತು ಸಮರ್ಪಕತೆಯನ್ನು ಎತ್ತಿ ತೋರಿಸುತ್ತದೆ. ಚಿಂತನೆಗೆ ಅಂಶಗಳು. ಕರ್ತನಾದ ದೇವರು. ಈ ವಾಕ್ಯದಲ್ಲಿ ಮಾತಾಡುವವನನ್ನು ಶಾಶ್ವತ ಮತ್ತು ಸಾರ್ವಭೌಮ ದೇವರು ಎಂದು ಗುರುತಿಸಲಾಗಿದೆ. ಆತನ ಸರ್ವಶಕ್ತತೆ ಮತ್ತು ನಿತ್ಯತ್ವದ ಸ್ವಭಾವವನ್ನು ಒತ್ತಿ ಹೇಳುತ್ತದೆ. ಆಲ್ಫಾ ಮತ್ತು ಒಮೆಗಾ, ಗ್ರೀಕ್ ವರ್ಣಮಾಲೆಯ ಮೊದಲ ಮತ್ತು ಕೊನೆಯ ಅಕ್ಷರಗಳು, ಸಂಪೂರ್ಣತೆ ಮತ್ತು ಶಾಶ್ವತತೆಯನ್ನು, ನಿತ್ಯತ್ವವನ್ನು ಸಂಕೇತಿಸುತ್ತವೆ. ಈ ಶೀರ್ಷಿಕೆಯು ದೇವರ ರಾಜ್ಯ, ದೇವರ ಶಾಶ್ವತ ಅಸ್ತಿತ್ವ ಮತ್ತು ಎಲ್ಲದರ ಆರಂಭ ಮತ್ತು ಅಂತ್ಯವಾಗಿ ಆತನ ಪಾತ್ರವನ್ನು ಸೂಚಿಸುತ್ತದೆ. ಸರ್ವಶಕ್ತ, ಎಲ್ಲಾ ಸೃಷ್ಟಿಯ ಮೇಲೆ ದೇವರ ಸರ್ವೋಚ್ಚ ಶಕ್ತಿ ಮತ್ತು ಅಧಿಕಾರವನ್ನು ಒತ್ತಿ ಹೇಳುವ ಶೀರ್ಷಿಕೆ. ಅಪೋಸ್ತಲನಾದ ಯೋಹಾನ ಪತ್ಮೋಸ್ ದ್ವೀಪದಲ್ಲಿ ಗಡಿಪಾರು ಮಾಡುವಾಗ ಈ ದರ್ಶನವನ್ನು ಪಡೆದ ಪ್ರಕಟಣೆ ಪುಸ್ತಕದ ಲೇಖಕ. ಪತ್ಮೋಸ್ ಯೋಹಾನನು ಪ್ರಕಟಣೆಯನ್ನು ಪಡೆದ ದ್ವೀಪ, ಗಡಿಪಾರು ಮತ್ತು ಪ್ರತ್ಯೇಕತೆಯ ಸ್ಥಳ, ಆದರೆ ದೈವಿಕ ಬಹಿರಂಗಪಡಿಸುವಿಕೆಯ ಸ್ಥಳ. ಪ್ರಮುಖ ಬೋಧನಾಂಶಗಳು. ದೇವರ ಶಾಶ್ವತ ಸ್ವಭಾವ. ದೇವರು ಸಮಯದ ಹೊರತಾಗಿ ಅಸ್ತಿತ್ವದಲ್ಲಿದ್ದಾನೆ ಮತ್ತು ಬದಲಾಗುವುದಿಲ್ಲ ಎಂದು ಗುರುತಿಸುತ್ತದೆ. ಇದು ಬದಲಾಗುತ್ತಿರುವ ಜಗತ್ತಿನಲ್ಲಿ ಸ್ಥಿರತೆ ಮತ್ತು ನಿರೀಕ್ಷೆಯ ಅಡಿಪಾಯವನ್ನು ವಿಶ್ವಾಸಿಗಳಿಗೆ ಒದಗಿಸುತ್ತದೆ. ದೇವರ ಸಾರ್ವಭೌಮತ್ವ. ಇತಿಹಾಸದಲ್ಲಿನ ಎಲ್ಲಾ ಘಟನೆಗಳ ಮೇಲೆ ದೇವರ ಅಂತಿಮ ಅಧಿಕಾರ ಮತ್ತು ನಿಯಂತ್ರಣದಲ್ಲಿ ನಂಬಿಕೆ. ಪರಿಸ್ಥಿತಿಗಳು ಅನಿಶ್ಚಿತವೆನಿಸಿದರೂ ಸಹ ಆತನ ಜ್ಞಾನ ಮತ್ತು ಯೋಚನೆಯ ಮೇಲೆ ಅವಲಂಬಿತರಾಗಿರಲು ಇದು ವಿಶ್ವಾಸಿಗಳನ್ನು ಪ್ರೋತ್ಸಾಹಿಸುತ್ತದೆ. ದೇವರ ಸಂಪೂರ್ಣತೆ. ದೇವರು ಆರಂಭದಿಂದ ಕೊನೆಯವರೆಗೆ ಎಲ್ಲವನ್ನು ಒಳಗೊಳ್ಳುತ್ತಾನೆ ಎಂಬುದನ್ನು ಅರ್ಥ ಮಾಡಿಕೊಳ್ಳಿ. ಈ ಸಂಪೂರ್ಣತೆಯು ಆತನ ವ್ಯಾಪ್ತಿ ಅಥವಾ ತಿಳುವಳಿಕೆಯನ್ನು ಮೀರಿ ಯಾವುದೂ ಇಲ್ಲ ಎಂದು ನಮಗೆ ಭರವಸೆ ನೀಡುತ್ತದೆ. ಶಾಶ್ವತ ದೇವರೊಂದಿಗಿನ ವೈಯಕ್ತಿಕ ಸಂಬಂಧ. ಶಾಶ್ವತ ದೇವರನ್ನು ತಿಳಿದುಕೊಳ್ಳುವ ಮತ್ತು ಆತನಿಂದ ತಿಳಿದು ತಿಳಿದುಕೊಳ್ಳಲ್ಪಡುವ ಸವಾಲಿನ ಬಗ್ಗೆ ಚಿಂತಿಸಿ. ಈ ಸಂಬಂಧವು ಆತನ ನಿರಂತರ ವಾಗ್ದಾನಗಳಲ್ಲಿ ನೆಲೆಗೊಂಡಿರುವ ಉದ್ದೇಶ ಮತ್ತು ನಿರೀಕ್ಷೆಯೊಂದಿಗೆ ಬದುಕಲು ನಮ್ಮನ್ನು ಆಹ್ವಾನಿಸುತ್ತದೆ. ಶಾಶ್ವತತೆಯ ಬೆಳಕಿನಲ್ಲಿ ಜೀವಿಸುವುದು, ನಿತ್ಯತ್ವದ ಬೆಳಕಿನಲ್ಲಿ ಜೀವಿಸುವುದು. ತಾತ್ಕಾಲಿಕ ಲೌಕಿಕ ಅನ್ವೇಷಣೆಗಳಿಗಿಂತ ಆತ್ಮಿಕ ಬೆಳವಣಿಗೆ ಮತ್ತು ರಾಜ್ಯ ಮೌಲ್ಯಗಳಿಗೆ ಆದ್ಯತೆ ನೀಡುವ ಮೂಲಕ ಶಾಶ್ವತ ದೃಷ್ಟಿಕೋನದೊಂದಿಗೆ ಬದುಕಲು ವಿಶ್ವಾಸಿಗಳನ್ನು ಪ್ರೋತ್ಸಾಹಿಸಿ.
ರಾಜಾದಿರಾಜನು ಕರ್ತರ ಕರ್ತನು. ಪ್ರಕಟಣೆ ಹತ್ತೊಂಬತ್ತನೇ ಅಧ್ಯಾಯ ಹನ್ನೊಂದರಿಂದ ಹದಿನಾರನೇ ವಾಕ್ಯ. ಪರಲೋಕವು ತೆರೆದಿರುವುದನ್ನು ನಾನು ಕಂಡೆನು. ಆಗ ಇಗೋ, ಬಿಳಿ ಕುದುರೆಯು ನನಗೆ ಕಾಣಿಸಿತು. ಅದರ ಮೇಲೆ ಕೂತಿದ್ದವನಿಗೆ ನಂಬಿಗಸ್ತನು ಸತ್ಯವಂತನು ಎಂದು ಹೆಸರು. ಆತನು ನೀತಿಯಿಂದ ನ್ಯಾಯ ವಿಚಾರಿಸುತ್ತಾನೆ, ನೀತಿಯಿಂದ ಯುದ್ಧ ಮಾಡುತ್ತಾನೆ. ಆತನ ಕಣ್ಣುಗಳು ಬೆಂಕಿ ಉರಿಯಂತಿವೆ. ಆತನ ತಲೆಯ ಮೇಲೆ ಅನೇಕ ಮುಕುಟಗಳುಂಟು. ಆತನಿಗೆ ಒಂದು ಹೆಸರು ಬರೆದು ಕೊಟ್ಟಿದೆ, ಅದು ಆತನಿಗೆ ಹೊರತು ಮತ್ತಾರಿಗೂ ತಿಳಿಯದು. ಆತನು ರಕ್ತ ಪ್ರೋಕ್ಷಿತವಾದ ವಸ್ತ್ರವನ್ನು ಧರಿಸಿಕೊಂಡಿದ್ದನು. ಆತನಿಗೆ ದೇವರ ವಾಕ್ಯವೆಂದು ಹೆಸರು. ಪರಲೋಕದಲ್ಲಿರುವ ಸೈನ್ಯದವರು ಶುಭ್ರವಾಗಿಯೂ ನಿರ್ಮಲವಾಗಿಯೂ ಇರುವ ನಯವಾದ ನಾರುಮಡಿಯನ್ನು ಧರಿಸಿಕೊಂಡು ಬಿಳಿ ಕುದುರೆಗಳ ಮೇಲೆ ಹತ್ತಿದವನಾಗಿ ಆತನ ಹಿಂದೆ ಬರುತ್ತಿದ್ದರು. ಜನಾಂಗಗಳನ್ನು ಒಡೆಯುವುದಕ್ಕಾಗಿ ಹದವಾದ ಕತ್ತಿಯು ಆತನ ಬಾಯಿಂದ ಬರುತ್ತದೆ. ಆತನು ಅವರನ್ನು ಕಬ್ಬಿಣದ ಕೋಲಿನಿಂದ ಆಳುವನು. ಆತನು ಸರ್ವಶಕ್ತನಾದ ದೇವರ ಉಗ್ರ ಕೋಪವೆಂಬ ದ್ರಾಕ್ಷಿಯ ತೊಟ್ಟಿಯಲ್ಲಿರುವುದನ್ನು ತುಳಿಯುತ್ತಾನೆ. ಆತನ ತೊಡೆಯ ಮೇಲಣ ವಸ್ತ್ರದಲ್ಲಿ ರಾಜಾದಿರಾಜನು ಕರ್ತರ ಕರ್ತನು ಎಂಬ ಹೆಸರು ಬರೆದಿದೆ. ಆಮೆನ್. ಕರ್ತನ ಕೃಪೆ ನಿಮ್ಮೆಲ್ಲರೊಂದಿಗಿರಲಿ.